ಎಲ್ರಿಗೂ ನಮಸ್ಕಾರ. ಸೊ ನಾನೊಂಥರ ಶುಭ್ಮನ್ ಗಿಲ್ ಥರ ಈಗ ಡೆಬ್ಯೂ ಮಾಡಿರೋದು. ಸೊ ಒಂದು ಎರಡು ಮೂರು ವರ್ಷ, ಮೂರು ಮೂರನೇ ಸೀಸನ್ ಇದು. ಸೊ ಇವರೆಲ್ಲ ಸೀನಿಯರ್ಸು. ಆ ವಿಡಿಯೋ ನೋಡಿದಾಗ ಅನ್ಕೋತಾ ಇದ್ದೆ, ಅಂದರೆ ಪ್ರತಿಯೊಬ್ಬರದ್ದು ಮುಖ ಆ, ಚಿ- ಎಲ್ಲ ಚಿಕ್ಕ ಚಿಕ್ಕ ಹುಡುಗರ ಥರ ಇದ್ದರು. ಸೊ ಈಗ ಆ, ತಂದೆ ಆಗಿದ್ದಾರೆ. ಏನು ಜೆ ಕೆ ಆಗ್ಬೋದು, ತುಂಬ ಜನ. ಹಂಗೆ ನೋಡಿದ್ರೆ ಆ್ಯಕ್ಚುಲಿ ಸುದೀಪ್ ಸರ್ ಹಂಗೆ ಇದ್ದಾರೆ. ಸೊ ಅವಾಗ್ಲಿಂದ ಇವಾಗ ತನಕ ಆ, ಖುಷಿ ಆಯ್ತು ಅಂದ್ರೆ ಎ ವಿ ಎಲ್ಲ ನೋಡಿದಾಗ. ಸೊ ಅವಾಗ ಆಡಬೇಕು ಅಂತ ಅನ್ಕೋತಾ ಇದ್ದೆ, ಬಟ್ ಆಡೋಕ್ಕಾಗಿರಲಿಲ್ಲ ಆಗ. ಸೊ ಲಾಸ್ಟ್ ನಾನಿಂದ ಇದು ಎರಡು ಸೀಸನ್ ಆಡಿದ್ವಿ. ಎರಡು ಸೀಸನ್, ಒಂದು ಒಂದು ಚಂಡೀಗರಲ್ಲಿ ಒಂದು ಮತ್ತು ಲಾಸ್ಟ್ ಇಯರ್ ಒಂದು. ಸೊ ನಾನು ತುಂಬ ಎಂಜಾಯ್ ಮಾಡ್ತೀನಿ ಕ್ರಿಕೆಟ್ ಆಡೋವಾಗ. ಸೊ ಡೆಫಿನೆಟ್ಲಿ ಲಾಸ್ಟ್ ಟೈಮ್ ತುಂಬ ಬೇಜಾರಾಗಿತ್ತು, ಸೆಮಿಫೈನಲ್ಸಲ್ಲಿ ಸೋತ್ಬಿಟ್ಟಿದ್ವಿ ಆ, ವೈಜಾಗಲ್ಲಿ ಹೈದರಾಬಾದ್ ಮೇಲೆ, ತೆಲುಗು ವಾರಿಯರ್ಸ್ ಮೇಲೆ. ಸೊ ಈ ಸಲ ಬಿಡಲ್ಲ, ಈ ಸಲ ಯಾವುದೇ ಕಾರಣಕ್ಕೂ ಬಿಡಲ್ಲ. ಪ್ರಾಕ್ಟಿಸ್ ಸ್ವಲ್ಪ ಎಕ್ಸ್ಟ್ರಾನೇ ಮಾಡ್ತಾಯಿದ್ದೀವಿ. ಟೀಮ್ ತುಂಬ ಚೆನ್ನಾಗಿದೆ ಆ್ಯಂಡ್ ಡೆಫಿನೆಟ್ಲಿ ಕಪ್ ಬಿಡಲ್ಲ ಈ ಸಲ.
Super super sir, definitely cup ಈ ಸಲ ನಮ್ದೆ.
ಎಲ್ರಿಗೂ ನಮಸ್ಕಾರ. ಸೊ ನಾನೊಂಥರ ಶುಭ್ಮನ್ ಗಿಲ್ ಥರ ಈಗ ಡೆಬ್ಯೂ ಮಾಡಿರೋದು. ಸೊ ಒಂದು ಎರಡು ಮೂರು ವರ್ಷ, ಮೂರು ಮೂರನೇ ಸೀಸನ್ ಇದು. ಸೊ ಇವರೆಲ್ಲ ಸೀನಿಯರ್ಸು. ಆ ವಿಡಿಯೋ ನೋಡಿದಾಗ ಅನ್ಕೋತಾ ಇದ್ದೆ, ಅಂದರೆ ಪ್ರತಿಯೊಬ್ಬರದ್ದು ಮುಖ ಆ, ಚಿ- ಎಲ್ಲ ಚಿಕ್ಕ ಚಿಕ್ಕ ಹುಡುಗರ ಥರ ಇದ್ದರು. ಸೊ ಈಗ ಆ, ತಂದೆ ಆಗಿದ್ದಾರೆ. ಏನು ಜೆ ಕೆ ಆಗ್ಬೋದು, ತುಂಬ ಜನ. ಹಂಗೆ ನೋಡಿದ್ರೆ ಆ್ಯಕ್ಚುಲಿ ಸುದೀಪ್ ಸರ್ ಹಂಗೆ ಇದ್ದಾರೆ. ಸೊ ಅವಾಗ್ಲಿಂದ ಇವಾಗ ತನಕ ಆ, ಖುಷಿ ಆಯ್ತು ಅಂದ್ರೆ ಎ ವಿ ಎಲ್ಲ ನೋಡಿದಾಗ. ಸೊ ಅವಾಗ ಆಡಬೇಕು ಅಂತ ಅನ್ಕೋತಾ ಇದ್ದೆ, ಬಟ್ ಆಡೋಕ್ಕಾಗಿರಲಿಲ್ಲ ಆಗ. ಸೊ ಲಾಸ್ಟ್ ನಾನಿಂದ ಇದು ಎರಡು ಸೀಸನ್ ಆಡಿದ್ವಿ. ಎರಡು ಸೀಸನ್, ಒಂದು ಒಂದು ಚಂಡೀಗರಲ್ಲಿ ಒಂದು ಮತ್ತು ಲಾಸ್ಟ್ ಇಯರ್ ಒಂದು. ಸೊ ನಾನು ತುಂಬ ಎಂಜಾಯ್ ಮಾಡ್ತೀನಿ ಕ್ರಿಕೆಟ್ ಆಡೋವಾಗ. ಸೊ ಡೆಫಿನೆಟ್ಲಿ ಲಾಸ್ಟ್ ಟೈಮ್ ತುಂಬ ಬೇಜಾರಾಗಿತ್ತು, ಸೆಮಿಫೈನಲ್ಸಲ್ಲಿ ಸೋತ್ಬಿಟ್ಟಿದ್ವಿ ಆ, ವೈಜಾಗಲ್ಲಿ ಹೈದರಾಬಾದ್ ಮೇಲೆ, ತೆಲುಗು ವಾರಿಯರ್ಸ್ ಮೇಲೆ. ಸೊ ಈ ಸಲ ಬಿಡಲ್ಲ, ಈ ಸಲ ಯಾವುದೇ ಕಾರಣಕ್ಕೂ ಬಿಡಲ್ಲ. ಪ್ರಾಕ್ಟಿಸ್ ಸ್ವಲ್ಪ ಎಕ್ಸ್ಟ್ರಾನೇ ಮಾಡ್ತಾಯಿದ್ದೀವಿ. ಟೀಮ್ ತುಂಬ ಚೆನ್ನಾಗಿದೆ ಆ್ಯಂಡ್ ಡೆಫಿನೆಟ್ಲಿ ಕಪ್ ಬಿಡಲ್ಲ ಈ ಸಲ.
Super super sir, definitely cup ಈ ಸಲ ನಮ್ದೆ.